ಅಣ್ಣ, 500 ಲೈಕ್ ಕಂಪ್ಲೀಟ್ ಮಾಡ್ಕೋರಣ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೋರಣ.
ಗಾಡಿಲೇ ಬರೋದ, ಗಾಡಿ ರೋಡ್ ಹಾಡೋದ್ರಪ್ಪ ಅವ್ರ. ಡಾಮ ಹಡಿಗತ್ತಾರ ಮತ್ತೆ ಗೌರ್ಮೆಂಟ್ ದವ್ರ ಹೆಂಗ್ ಕೊಡ್ಬೇಕೈತಿ? ಗಾಡಿ ಕಡೆ ಬರೋದು.
ನಾ ಆಚೆ ಹೋಗ್ತಾನ ಐತನ. ಅಣ್ಣ, 500 ಲೈಕ್ ಕಂಪ್ಲೀಟ್ ಮಾಡ್ಕೋರಣ. ದುಂಡು ಅಣ್ಣ ಬಂದಿಲ್ಲ ಅಣ್ಣ. ಅಣ್ಣ, 500 ಲೈಕ್ ಕಂಪ್ಲೀಟ್ ಮಾಡ್ಕೋರಣ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೋರಣ. ರಾಜುನ ಬಂದನ್ನ, ರಾಜುನ ಹೊಡ್ಯಾದನ್ನ ಈಗ. ಫೈನಲ್ ಐತನ. ಫೈನಲ್ ಅಂದ್ರೆ ಬಿ ಮೂರನೇ ರೌಂಡ್ ಐತನ.
ಏ ಹುಡುಗರ ಬರ್ರಿ ಕಡೆ, ಏ ಬರ್ರಿ ಕಡೆ,
ಸೌಸುದಿ ಕಣ, ಸೌಸುದಿ ಕಣ ಮೂರನೇ ರೌಂಡ್ ಅಣ್ಣ. ಮೂರನೇ ತ್ರ ಎರಡನೇ ಸುತ್ತನ, ಮೂರನೇ ತ್ರ ಎರಡನೇ ಸುತ್ತನ. ಒಂದನೇ ಸುತ್ತ ಹಿಪ್ಪರಗಿ ಐಸರ್ ಆಗೈತನ.
ಏ ಬರ್ರಿ ಕಡೆ, ಬರ್ರಿ ಬರ್ರಿ, ಹೊರಗೆ ಬರ್ರಿ ಕಡೆ, ಹೊರಗೆ ಬರ್ರಿ,
ಹಿಪ್ಪರಗಿ ಐಸರ್ ಕೂಡ ಗೌಡ್ರು ಕೂಡ ಹೊರಗೆ ಬಂದೈತನ.
ಬರ್ರಿ ಬರ್ರಿ, ಬರ್ರಿ ಕಡೆ, ಹೊರಗೆ ಬರ್ರಿ.
ಅಣ್ಣ, 500 ಲೈಕ್ ಕಂಪ್ಲೀಟ್ ಮಾಡ್ಕೋರಣ. 500 ಲೈಕ್, 500 ಲೈಕ್ ಕಂಪ್ಲೀಟ್ ಮಾಡ್ಕೋರಣ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೋರಣ. ಸಬ್ಸ್ಕ್ರೈಬ್ ಮಾಡ್ಕೋರಣ. 500 ಲೈಕ್ ಕಂಪ್ಲೀಟ್ ಮಾಡ್ಕೋರಣ.
ಜನರೇ ಕಡೆ ಕಡೆ
ಏನ್ ಬಿಟ್ಟು ರೋಡ್ ಹೋಗ ಭಾಳ ಕೆಟ್ಟ ಮತ್ತೆ ಗಾಡಿ. ಅದಕ್ಕ ಹಳ ದಾಟ್ಬೇಕಾಯ್ತು.
ಅಣ್ಣ, 500 ಲೈಕ್ ಕಂಪ್ಲೀಟ್ ಮಾಡ್ಕೋರಣ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೋರಣ.
ಇಲ್ಲ ಮಾಮ ತೆಗ್ರಿ ಅಂತ ಒಂದು ಮಾತು ನೋಡ್ದ.
ಹೊಡಿ ಹೊಡಿ ಹೊಡಿ.
ಅಣ್ಣ, 600 ಲೈಕ್ ಕಂಪ್ಲೀಟ್ ಮಾಡ್ಕೋರಣ. ಅಣ್ಣ, 600 ಲೈಕ್ ಕಂಪ್ಲೀಟ್ ಮಾಡ್ಕೋರಣ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೋರಣ. ದುಂಡು ಅಣ್ಣ ಬಂದಿಲ್ಲಣ್ಣ. ಇಲ್ಲಣ್ಣ, ಇಬ್ಬರಿಗೆ ಈ ಸರ್ ಐತಣ್ಣ.
ಯಾವಾದ್ರು ಒಂದ ಗಾಡಿ ತೆಗ್ರ ಒಟ್ಟ ಒಂದ್ ಒಂದ್ ಮಳ ಮುಂದೆ ಬಂದ್ರೆ ಸಿಕ್ಕಿ ಬರಕ್ಕೆ.
ಬ್ಯಾರಿಕೇಡ್ ಬಂದು ಸೈಡ್ ಆಗ್ರಪ್ಪ, ಬ್ಯಾರಿಕೇಡ್ ಬಂದು ಸೈಡ್ ಆಗ್ರ. ಯಾಕ ಹೊರಗಡೆ?
ಮೂರನೇ ರೌಂಡ್ನ್ಯಾಗ ಒಂದನೇ ಸುತ್ತ ಹೊಡೆದೈತನ ಇಬ್ಬರಿಗೆ ಸರ್.
ಕುದುರೆ ತಳ್ಳು ತಳ್ಳು ಅವ್ರಿಗೆ.
ಕೊಣ್ಣೂರ್ ಕೋಬಟ್ಯಾನ ಚೇಡದು.
ಬ್ಯಾರಿಕೇಡ್ ಬಂದು ಸೈಡ್ ಆಗಲ್ಲ ಅವ್ರಿಗೆ.
ಒಂದ್ ಸೈಡ್ ರಾಜುನ ಹೊಡೆದನ್ನ ಈಗ.
ನೀನ್ ಅದನ್ನ ಅದು ಹಚ್ಚಬೇಕು.
ಅದನ್ನ ಹಚ್ಚಬೇಕು.
ಅದೆಲ್ಲ ಕಾಂಜಾ.